ಹಾ, ಬಹಳ ಚಂದ ನಡೆದವು ಹಾಡಿಕೆ.
ಹಾಡಿಕಿ ಮಜಾನೆ ಇನ್ನದ ಬೀರು ಅಣ್ಣ.
ಹಾ ಹಾ.
ಮಜಾ ಇನ್ನ ಮೇಲದ.
ಮಜಾ ಇನ್ನು ಮೇಲೆ. ಹೌದು.
ಒಂದು ಮುಗುಳ್ಯಾಳ ಗ್ರಾಮದ ಮಾಳಿಂಗೇಶ್ವರ ಕಲಾ ತಂಡ,
ತಂಡ,
ಒಂದು ಇಂಡಿ ತಾಲೂಕಿನ ಲಾಳಸಂಗಿ ಗ್ರಾಮದ ಹಳ್ಳಿಗಳಿಂದ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ
ಹೌದು. ಹೌದು ಹೌದಪ್ಪ.
ಡೊಳ್ಳಿನ ಸಂಘದ ಅಭಿಮಾನಿ ದೇವರುಗಳೇ,
ದೇವರುಗಳೇ,
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗದೊಮ್ಮೆ ಮತ್ತು ನಮ್ಮ ಯೂಟ್ಯೂಬ್ದವರಿಗೂ ಕೂಡ
ಹಾ, ಮೇಲಾಗಿ ಅವ್ರಿಗೆ ಸಲ್ಲಿಸ್ರಿ.
ಎರಡನೆಯ ಸುತ್ತಿನ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ದಯಮಾಡಿ ಒಂದ್ ಸ್ವಲ್ಪ ಈ ಕಡೆ ಮುಂದೆ ಬರೋಣ ನೀವು.
ಮಾಡಿ. ಹಾ.
ಡೊಳ್ಳಿನ ಹಾಡಿಕೆ ಕೂತು ಕೇಳಬೇಕು, ಹಾವುಗಾರಾಟ ನಿಂತು ನೋಡ್ಬೇಕು.
ಹಿರಿಯರು ಹೇಳಿದ ಮಾತ್ರ ಇದು.
ದಯಮಾಡಿ ಈ ಕಡೆ ಮುಂದೆ ಬಂದ್ರೆ ನಮಗೂ ಆನಂದದ.
ಹಾ.
ಎಲ್ಲರೂ ಜರ ಶಾಂತತೆ ಕಾಪಾಡ್ರಿ.
ಹಾ, ಬಹಳ ಚಂದ ನಡೆದವು ಹಾಡಿಕೆ.
ಹಾಡಿಕೆ ಮಜಾನೆ ಇನ್ನದ ಬೀರು ಅಣ್ಣ.
ಹಾ ಹಾ.
ಮಜಾ ಇನ್ನ ಮೇಲದ.
ಮಜಾ ಇನ್ನು ಮೇಲೆ. ಹೌದು.
ಒಂದು ಮುಗುಳ್ಯಾಳ ಗ್ರಾಮದ ಮಾಳಿಂಗೇಶ್ವರ ಕಲಾ ತಂಡ,
ತಂಡ,
ಒಂದು ಇಂಡಿ ತಾಲೂಕಿನ ಲಾಳಸಂಗಿ ಗ್ರಾಮದ ಮಡ್ಡಿ ಸಿದ್ದೇಶ್ವರ ಡೊಳ್ಳಿನ ಸಂಘ
ಹೌದು. ಇದೊಂದು ಸಂಘ
ಕೂಡಿಸ್ಯಾರ ಪುಣ್ಯಾತ್ಮರೇ.
ಹೌದಿಪ್ಪ ಹೌದು.
ಆ ಹಾಡಿಕೆನೂ ಇನ್ನೇ ಅರ್ಬಟ್ಟದವು, ಮಳಿನೂ
ಇಲ್ಲೇ ಅರವಟ್ಟಾಯ್ತು.
ಈಗ ಅರ್ಬಟ್ ಮಾಡ್ಲಾಕತ್ತದ ಪುಣ್ಯಾತ್ಮರೇ.
ಹೌದು.
ನಮ್ಮ ಮುಗುಳ್ಯಾಳ ಕಲಾ ತಂಡದವರು
ಹಾ.
ಬಹಳ ಮಾರ್ಮಿಕವಾಗಿ ಕೆಲವೊಂದು ಮಾತುಗಳನ್ನ ಹೇಳ್ಯಾರ ಅವರು.
ಏನ್ ಹೇಳ್ಯಾರಿಪ್ಪ?
ಜರ ನಿಂದ್ರು ನನ್ರಿ.
ನಿಂದ್ರದೇ ಮತ್ತೆ ಏನ್ ಮಾಡಿದ್ರಿ? ಮಳಿ
ಆದ್ರ ಅದು ನಿನ್ನ ಕೈಯಾಗೂ ಇಲ್ಲ, ನಮ್ಮ ಕೈಯಾಗೂ ಇಲ್ಲ.
ಇಲ್ರಿಪ್ಪ ಇಲ್ಲ.
ಏನಾಗ್ಯದ?
ನಮ್ಮ ಕೈಯಾಗಿಲ್ಲ, ನಿಮ್ಮ ಕೈಯಾಗನಿಲ್ಲ.
ಹೆಂಗ ಕೇಳ ತಂಗಿ?
ಹೆಂಗ್ರಿಪ್ಪ?
ಯೋ ಭೋಗದ ಕತೆ ಯೋಗಿಗೆ ತಿಳಿದಿಲ್ಲ, ಅದು ಬಹಳ ದೊಡ್ಡದೈತಿ.
ಹೌದಾ?
ಹಣೆ ಬರ ಕತೆ ಹರಿ ಬ್ರಹ್ಮಗ ತಿಳಿದಿಲ್ಲ, ಯಾರೇನ ಮಾಡೋದೈತಿ.
ಹೌದು ಹೌದು.
ಒಂದು ಮಾತು ಹೇಳುವ ತಂಗಿ ಸುಮಿತ್ರಾಗ.
ಏನ್ ಹೇಳಿದ್ರಿಪ್ಪ?
ರೈತಂದು 4 ಎಕರೆ ಹೊಲ ಅದ.
ಏನೋ ರೈತಂದು 4 ಎಕರೆ ಹೊಲ.
ಎಷ್ಟ್ ಎಕರೆ? 1 ಎಕರೆ ಕಬ್ಬು ಹಚ್ಚಾನ.
ಏನೋ 1 ಎಕರೆ ಕಬ್ಬು ಹಚ್ಚಾನ ರೈತ.
1 ಎಕರೆದಾಗ ನಿಂಬೆ ಗಿಡ ಹಚ್ಚಾನ.
ಹಚ್ಚಾನ.
1 ಎಕರೆದಾಗ ಮೆಣಸಿನ ಗಿಡ ಹಚ್ಚಾನ.
ಹೌದಾ?
1 ಎಕರೆದಾಗ ಹಾಗಲಕಾಯಿ ಹಚ್ಚಾನ.
ಏನೋ ಕೈ ಹಾಗಲಕಾಯಿ.
ಹಾಗಲಕಾಯಿ ಹಚ್ಚಾನ.
ಹೌದು.
ಬಾಯಿ ಒಂದೇ ಅದ, ಬೋರ್ ಒಂದೇ ಅದ, ಚಾಲು ಮಾಡೋ ಬಟನ್ ಒಂದೇ ಅದ.
ಒಂದೇ ಅದ.
ನೀರು ಉಣಸು ಮನುಷ್ಯ ಒಬ್ಬನೇ ಅದಾನ.
ಅದಾನ.
ಅದೇ ಬಾಯಿ ನೀರು ಕಬ್ಬಿಗೆ ಹೋಗ್ಯದ, ಕಬ್ಬು ರುಚಿ ಆಗ್ಯದ ಪುಣ್ಯಾತ್ಮರೇ.
ಹೌದಾ?
ಅದೇ ಬಾಯಿ ನೀರು ಮೆಣಸಿನ ಗಿಡಕ್ಕೆ ಹೋಗ್ಯದ.
ಹಾ, ಖಾರ ಆಗ್ಯದದು.
ಹೆಂಗಾಗ್ಯದ?
ಖಾರ.
ಅದೇ ಬಾಯಿ ನೀರು ಹಾಗಲಕಾಯಿಗೆ ಹೋಗ್ಯದ.
ಹೌದಾ?
ಹಾಗಲಕಾಯಿ
ಕೈ ಆಗ್ಯದದು.
ಅದೇ ಬಾಯಿ ನೀರು ಮೆಣಸಿನ ಗಿಡಕ್ಕೆ ಹೋಗ್ಯದ.
ಹಾ,
ಮೆಣಸಿನಕಾಯಿ ಖಾರ ಆಗ್ಯದ.
ಖಾರ ಅದಪ್ಪ.
ಅದೇ ನೀರು ಕಬ್ಬಿಗೆ ಹೋಗ್ಯದ. ಕಬ್ಬ ಹೊಟ್ಟಿಲೆ ಹುಟ್ಟಿದ್ದು ಒಂದು ವೈರಿ, ಬೆನ್ನಿಲೆ ಬಿದ್ದು ಟಿಂಗ್ಯ ನೋಡ್ನಿ.
ರುಚಿ ಅದ. ಹಾ,
ಹೊಟ್ಟಿಲೆ ಹುಟ್ಟಿದ್ದು ಒಂದು ವೈರಿ, ಬೆನ್ನಿಲೆ ಹೇಳ್ದಲ್ಲವ ತಂಗಿ, ತಪ್ಪ ಅದು.
ಬಿದ್ದಿದೊಂದು ವೈರಿ.
ಹೊಟ್ಟಿಲೆ ಹುಟ್ಟಿದ್ರದು ತಪ್ಪಿಲ್ಲ, ಬೆನ್ನಿ ಬಿದ್ದಿದ್ರದು ತಪ್ಪಿಲ್ಲ.
ಹಾ, ತಪ್ಪಿಲ್ಲ.
ಭಗವಂತ ಭೋಗದಾಗ ಹೆಂಗ ಬರ್ದಾನ ಹಂಗೆ ಭೂಮಿ ತಲೆ ಮೇಲೆ ಪಾತ್ರ ಮಾಡಿ ಹೋಗ್ಬೇಕಾಗ್ಯದ ಪುಣ್ಯಾತ್ಮರೇ.
ಹಾ, ಏನೋ ಪಾತ್ರ ಮಾಡಿ ಮಾಡಿ ಹೋಗ್ಬೇಕಾಗ್ಯದ.
ಪಾತ್ರ ಮಾಡಿ ಹೋಗ್ಬೇಕಾಗ್ಯದ ಇವತ್ತಿನ ದಿವಸ.
ಹೌದ್ ಹೌದಿಪ್ಪ.
ಇರ್ಲಿ ಪುಣ್ಯಾತ್ಮರೇ.
ಹಾ,
ಏ ತಮ್ಮಗಳೇ ಕುಂದ್ರಿ ಅಲ್ಲಿ, ಕುಂದ್ರಿ.
ಹಾ, ಕುಂಡ್ರಪ್ಪ ಸ್ವಲ್ಪ ತೆಳಗ್ ಕೂತ್ ಕೇಳ್ರಿ ನೀವು ಬೇದ.
ಬಿರುವಣ್ಣ, ನಮ್ಮ ಇದೇ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ತುಕಾರಾಮ ಸರ್ ಅವರು ಸಂಭಾಷಣೆಗಾರರು, ಮೇಲಾಗಿ ಶಿಕ್ಷಕರು.
ಏನ್ರಿಪ್ಪ ಮಾತ? ಹೌದಿಪ್ಪ. ಶಿಕ್ಷಕರು
ಅವರು ಒಂದು ವಿಷಯವನ್ನು ಇಟ್ಟಾರ. ಅವರು ಜಗತ್ತದೊಳಗ ಪಾದ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದು,
ಇಟ್ಟಾರಿಪ್ಪ. ಮತ್ತ
ಹನಿ ಅನ್ನುವಂಥದ್ದು ಇಟ್ಟು ಒಂದು ಮಾತು ಹೇಳಿದ್ರು ತುಕಾರಾಮ್ ಮಾಸ್ತರ್ ಅವ್ರು, ನೀವೆಲ್ಲರೂ ಕೇಳಿರಿ.
ಬಹಳ ಶ್ರೇಷ್ಠ ಅದು. ಏನ್ ಹೇಳಿದ್ರಿಪ್ಪ ಸರ್ ಅವರು?
ನಿಮ್ಮ ನಿಮ್ಮ ಪಾಲಿಗೆ ಯಾವ ವಿಷಯ ಬರ್ತದ ಅದನ್ನ ಹಿಡ್ಕೊಂಡು ಹ್ಯಾಂಗ ಬೆಳೆಸಬೇಕಂದ್ರ ಕುಲ್ಲಕ್ಕ ಕುಂದ ಹತ್ತಿರಬಾರದು, ಧರ್ಮಕ್ಕ ಧಕ್ಕೆ ಬಂದಿರಬಾರದು, ನಾಲ್ಕು ಮಂದಿ ಹೌದಂದಿರ್ಬೇಕು.
ಹಾ, ಹೆಂಗ್ರಿಪ್ಪ? ಹೌದಾ? ಅಂದಿರ್ಬೇಕು.
ಅಲ್ಲನ್ನುವಂತ ಮಾತುಗಳನ್ನು ಎರಡೂ ಸಂಘದವ್ರು ನೀವು ಹೆಂಗ ಮಾತಾಡ್ತೀರ ಅನ್ನುವಂಥದ್ದು ಅದು ನಿಮಗ ಬಿಟ್ಟಿದ್ದು ಅಂತ ನಮ್ಮ ತುಕಾರಾಮ ಮಾಸ್ತರ್ ಅವ್ರು ಹೇಳ್ಯಾರ,
ಹಾ ಹಾ, ನಿಮ್ಮ ಕೈಯಾಗ ಕೊಟ್ಟು ಬಿಟ್ಟಾರ, ಹೌದು.
ಕೈಯಾಗ ಕೊಟ್ಟಾರ. ಇಲ್ಲೊಂದು ಮಾತದ ಬೀರುವಣ್ಣ,
ಏನ್ರಿಪ್ಪ ಮಾತ?
ಅರ್ಜುನಿಗೆ ಈಗ ರಾಮಕ್ಕ ನಾವು ಬಂದೇವಂದ್ರ ಗಪ್ರನ ಅಕ್ಕಿ ಕುದ್ದದಿಲ್ಲ ನೋಡ್ಬೇಕಾಗಿತ್ತಂದ್ರ ಒಟ್ಟು ಬೋಗನೆ ಅನ್ನ ಉಂಡು ನೋಡಕ್ ಹತ್ತಲ್ಲ.
ಹೌದು, ಏನ್ ಮಾಡ್ಬೇಕಿಪ್ಪ? ಏ, ಒಳಗ್ ಕೈ ಆಡ್ಸಿ ನೋಡು, ಹತ್ತು ಬರೀ ಒಂದ್ ಅಗಳು ನೋಡಿದ್ರೆ ಮುಗೀತು,
ಒಂದ್ ಅಗಲ ಹಿಚ್ಚಿಕ್ಕಿ ನೋಡ್ದಂದ್ರ ಅನ್ನ ಕುದ್ದದೋ ಏನ ಇಲ್ಲ ಅನ್ನುವಂಥದ್ದು ಗೊತ್ತ.
ಮುಗೀತದು.
ಸುಮಿತ್ರ ತಂಗಿ ಒಂದು ಮಾತು ಹೇಳಿದ್ರು, ನೀವೆಲ್ಲರೂ ಕೇಳಿರಿ.
ಏನಂದ್ರಿಪ್ಪ?
ಅಣ್ಣ ನಮ್ಮ ಗಾಡಿ ಗಟಾರಕ್ಕೆ ಹೋಯ್ತಂದ್ರ ನೀನು ಗಟಾರಕ್ಕೆ ಹೊಡೆಯವನೇ ಗಾಡಿ ಎತ್ತಂದ್ರು.
ಹೌದು.
ಆ ತಂಗಿ ಸುಮಿತ್ರಾಗ ನಿವಾಳ ಕೇಳ ಸಂತು ಅನ್ನೊಂದೊಂದು ವಾರ್ನಿಂಗ್ ಅದ.
ಏನ್ರಿಪ್ಪ ವಾರ್ನಿಂಗ?
ತಂಗಿ ನಿನಗ ಸಾಕಾಗಷ್ಟು ಲಕ್ಷ ಲಕ್ಷ ಖರ್ಚು ಮಾಡಿ ಸಾಲಿ ಕಲಿಸಿನಿ,
ಏ ಕಂಡಾಪಿಟ್ರಿ, ಬಾ ಹೈರಾಣಗಿರಿ ನೀವು ದುಡ್ಡು ದುಡ್ದು.
ಗಾಡಿ ಹೆಂಗ ಹೊಡಿಬೇಕನ್ನೋದು ಅಣ್ಣ ಕಲಿಸ್ಯಾನ, ಗಟಾರಕ್ಕೆ ಹೊಡಿವಂಗ ನಿನಗ ಕಲಿಸಿಲ್ಲ.
ಕಲಿಸ್ಯಾನ, ಕಲಿಸಿಲ್ಲ.
ಮತ್ತ ಅನ್ನ ಕಲಿಸಿದ ಹಾದಿ ಬಿಟ್ಟು ಗಾಡಿ ನೀ ಗಟಾರಕ್ಕೆ ಹೊಡೆದಂದ್ರ
ಹಾ, ಮುಂದೆ ನೀವು ಏನ್ ಮಾಡೋರಿದ್ರಿ?
ನಾ ಗಟಾರಕ್ಕ ಗಾಡಿ ತರುವಂತ ಮಗ ನಾ ಅಲ್ಲ.
ಅಲ್ಲಪ್ಪ ಅಲ್ಲ.
ತಂಗಿ ಹಾದಿ ಬಿಟ್ಟು ಅಂದ್ರ ತಂಗಿಗೆ ಬರಿ ಕೊಟ್ಟ ಗಟಾರಕ್ಕೆ ಹೋದ ಹಾದಿ ರೋಡಿಗೆ ತರ್ಸೋದಿನ ತಂಗಿ ಹತ್ತಿರಲೇ ಮಾತಾಡು.
ಹೌದಾ?
ವಿಷಯ ಮಾತಿನಿಂದ ಮಹಾಭಾರತ ಆಗ್ಯದ, ಮಾತಿನಿಂದ ರತನ ಆಗ್ಯದ, ಮಾತಿನಿಂದ ಗಾತ ಆಗ್ಯದ.
ಹಾ. ಆಗ್ಯದ ಆಗ್ಯದ.
ಒಂದೇ ಒಂದು ಮಾತಿನ ಸಲುವಾಗಿ ಮಹಾಭಾರತಿ ಭೂಮಿ ತಲೆ ಮೇಲೆ ಆಗಿ ಹೋಗ್ಯದ ಪುಣ್ಯಾತ್ಮರೇ.
ಹೌದು. ಹೌದು ಹೌದಿಪ್ಪ.
ಇನ್ನು ತುಕಾರಾಮ್ ಮಾಸ್ತರ್ ಅವರು ವಿಷಯ ಇಟ್ಟಾರ.
ಇಟ್ಟಾರಿಪ್ಪ.
ಈ ವಿಷಯ ಹೆಂಗ ಬೆಳೆಸ್ಬೇಕ ಬೀರುವಣ್ಣ?
ಹೆಂಗ್ರಿಪ್ಪ?
ಅಕ್ಬರ ಬಾದ್ಶಾನ ಆಸ್ಥಾನದೊಳಗ ಬೀರ್ಬಲ್ಲ ಅಂತೇಳಿ ಬುದ್ಧಿವಂತ ಪ್ರಧಾನಿ ಇದ್ದ.
ಹೌದು. ಹೌದು ಹೌದಿಪ್ಪ.
ಯಾರು?
ಬೀರ್ಬಲ್ಲ.
ಬುದ್ಧಿವಂತ ಪ್ರಧಾನಿ ಬೀರ್ಬಲ್ ಇದ್ದ.
ಹೌದು.
ನನ್ನ ಆಸ್ಥಾನದೊಳಗ ಎಷ್ಟೋ ಮಂದಿ ಅದಾರ, ಯಾರ ಬುದ್ಧಿವಂತರದಾರ ಚೆಕ್ ಮಾಡ್ಬೇಕಂತ ತಿಳ್ಕೊಂಡು ಅಕ್ಬರ್ ಬಾದ್ಶಾ ಏನ್ ಮಾಡ್ದ?
ಅದಾರ. ಏನ್ ಮಾಡಿದ್ರಿಪ್ಪ?
ಒಂದು ದೊಡ್ಡ ಹಾಳಿ ತಂದು ಕೈಯಾಗ ಶೀಸ್ ಹಿಡಿದ ಹಾಳಿ ಮ್ಯಾಲ ಒಂದು ಗೆರಿ ಕೊರದ ಪುಣ್ಯಾತ್ಮರಿ.
ಏನೋ ಒಂದು ಗೆರಿ,
ಹಾಳಿ ಇಟ್ಟು ಬಿಳಿ ಹಾಳಿ ಮ್ಯಾಲ ಕೈಯಾಗ ಶೀಸ್ ಹಿಡಿದು ಒಂದು ಗೆರಿ ಕೊರದ.
ಒಂದು ಗೆರಿ ಕೊರದ. ಹೌದು.
ಗೆರಿ ಕೊರದ ರಾಜ್ಯವಾಡ್ಯದ ತುಂಬಾ ಡಂಗರ ಹೊಡೆಸದ ಅಕ್ಬರ್ ಬಾದ್ಶಾ.
ಹೌದು. ಏನತ್ರಿ?
ಏನತ್ತ ಹೊಡೆಸದ?
ಏನ್ರಿಪ್ಪ?
ನಾ ಸೀಸಿಲೆ ಉದ್ದ ಕೆಳೆದಿರ್ತಕ್ಕಂಥ ಗೆರಿ ಏನದ, ಆ ಗೆರಿ ಅಳಕಿಸಲಾರ್ದೆ, ಕೈಲೆ ಅದಕ್ಕೆ ಮುಟ್ಲಾರ್ದೆ ಯಾವ ಗೆರಿ ಸಣ್ಣದ ಮಾಡಿ ತೋರಿಸ್ತಾನ ಅವನೇ ಬಹಳ ಬುದ್ಧಿವಂತ, ಅವನಿಗೆ ಬಹುಮಾನ ಅಂತ ಹೇಳಿ ಡಂಗರ ಹೊಡೆಸದ.
ಹಾ. ಮುಟ್ಟಲಾರ್ದೆ ಹಾ. ಹೌದಾ?
ಯಾರು ಹೊಡೆಸಿದ್ರು?
ಯಾರಿಪ್ಪ?
ಅಕ್ಬರ್ ಬಾದ್ಶಾ.
ಅಕ್ಬರ್ ಬಾಷೆ. ಹೌದು.
ಎಲ್ಲಾ ಕಡೆ ಸುದ್ದಿ ಹಬ್ಬತ್ತು.
ಹಾ.
ನಾನಾ ಅನು ಶಾನ್ಯರೆಲ್ಲ ಅಕ್ಬರ್ ಬಾದ್ಶಾನ ಆಸ್ಥಾನದೊಳಗೆ ಕೂಡಿದಿರಿ.
ಕೂಡಿದ್ರಿಪ್ಪ, ಕೂಡಿದ್ರು.
ಎಲ್ಲರೂ ಹಾಳಿ ಸನೆ ಬರೋರು, ಗೆರಿ ನೋಡೋರು, ಹಿಂದಕ್ಕೆ ಸರ್ದು ಹೋಗವ್ರು.
ಹಾ, ಹಿಂದಕ್ಕೆ ಸರಿ ಅವರು. ಹೌದಾ?
15 ದಿನ ಹಿಂಗೆ ಹೋಯ್ತು, ಯಾರು ಸಾಣದ ಮಾಡೋದು ಆಗ್ಲಿಲ್ಲ.
ಹೌದಿಪ್ಪ.
ಅವಾಗ ಅಕ್ಬರ್ ಬಾದ್ಶಾ ಅಂದ, ಬುದ್ಧಿವಂತರು ಯಾರು ಇದ್ದಂಗ ಕಾಣಿಸುದಿಲ್ಲ ತಂದ.
ಇದ್ದಂಗ ಕಾಣಿಸಲ್ಲ, ಹೌದು.
ಕೊನೆಯದಾಗಿ ಬೀರ್ಬಲ್ಲ ಬಂದ ಬುದ್ಧಿವಂತ ಇದ್ದ ಪುಣ್ಯಾತ್ಮರೇ, ಇದೇನು ದೊಡ್ಡ ಹಾಗಾದ್ರಿ, ನಾ ಸಣ್ಣದ ಮಾಡಿ ತೋರಿಸ್ತೀನಿ ಅಂದ ಅವ.
ಹೌದಿಪ್ಪ. ಹೌದಾ?
ಅವಾಗ ಅಕ್ಬರ್ ಬಾದ್ಶಾ ಅಂದ, ಬೀರ್ಬಲ್ಲ ಡಂಗ್ರ ಹೊಡೆದಿದ್ದೀನಿ ಕೇಳಿ ಇಲ್ಲ ತಂದ.
ಏನತ್ತ? ಹಾ. ಹಾ, ಕೇಳಿದಿಲ್ಲಿ ಅಲ್ಲ.
ಹೆಂಗ ಸಣ್ಣ ಮಾಡ್ಬೇಕಂದ್ರ ನಾ ಬರ್ದಿರ್ತಕ್ಕಂಥ ಗೆರಿ ಕೈಲಿ ಅಳಕಿಸಬಾರದು, ನಾ ಬರ್ದಿರ್ತಕ್ಕಂಥ ಗೆರಿಗೆ ಕೈ ಹಚ್ಚಬಾರದು, ಅದನ್ನ ಹೆಂಗ ಸಣ್ಣದ ಮಾಡಿ ತೋರಿಸ್ತಿ ತೋರಿಸು ಅಂತಂದ.
ಹೆಂಗ್ರಿಪ್ಪ? ಅಳಕಿಸಬಾರ್ದು, ಹಚ್ಚಬಾರ್ದು. ಹೌದಾ?
ಇದೇನು ದೊಡ್ಡ ಆಗದ ಹೇಳಿ ಬುದ್ಧಿವಂತ ಬೀರಬಲ್ಲ
ಏನ್ ಮಾಡಿದ್ರಿಪ್ಪ ಬೀರ್ಬಲ್ಲ?
ತಾನು ಒಂದು ಹೊಸ ಶೀಸು ತನ್ನ ಕೈಯಾಗ ಹಿಡ್ಕೊಂಡು ಬಂದು ಆ ಬಿಳಿ ಹಾಳಿ ಮೇಲೆ ಅದಕ್ಕ ದೊಡ್ಡ ಗೆರಿ ಕೊರದ ಇವ.
ಹಾ. ಹೌದಾ?
ಅದ್ರ ಮಗ್ಗಲಿಕ್ಕೆ
ದೊಡ್ಡದ ಗೆರಿ ಕೊರದ ಅವನು.
ಅಕ್ಬರ್ ಬಾದ್ಶಾ ಏನು ಉದ್ದಕ್ಕೆ ಗೆರಿ ಕೊರದಿದ್ದ ನೋಡು, ಅದಕ್ಕ ಉದ್ದ ಗೆರಿ ಕೊರದ ನಿಮ್ಮ ಗೆರಿ ಸಣ್ಣದಾಗ್ಯದ ನೋಡ್ರಿ ಅಂತ ಹೇಳ್ದ.
ಹೌದು. ಬರದು. ಹೌದಾ?
ಅದ್ರ ಮಗ್ಗಲಕ್ಕೆ ಅದಕ್ಕ ಉದ್ದನ ಗೆರಿ ಕೊರದು ನಿಮ್ಮ ಗೆರಿಕಿನ ಸಣ್ಣದಾಗ್ಯದ ಅಂತ ಹೇಳ್ಯಾನ.
ಹಾ. ಹೌದಾ?
ಬಹಳ ಚಂದ ಹಾಲಿನಂತ ಸಭಾ ಕುಡೀರಿ ಪುಣ್ಯಾತ್ಮರೇ.
ಕೂಡಿರಿಪ್ಪ.
ತಂಗಿ ಸುಮಿತ್ರ ಪಾಲ ಹಿಡಿದಳು.
ಹಾ.
ಯಾವಾಗ ಹಿಡ್ದಾಳ?
ಯಾವಾದ್ರಿಪ್ಪ?
ಜಗತ್ತದೊಳಗ ಪಾದ ಅನ್ನುವಂಥದ್ದು
ನಮ್ಮ ಪಾಲಿಗೆ ಉಳಿಲಿ ಎತ್ತಂದಾರ.
ನಮ್ಮ ಪಾಲಿಗಿರ್ಲಿ, ಬಹಳ ಶ್ರೇಷ್ಠದನ್ನುವಂತ ಮಾತನ್ನ ತಂಗಿ ಸುಮಿತ್ರ ಹೇಳ್ಯಾಳ.
ಹಾ. ಹೇಳಲ್ರಿಪ್ಪ.
ಆ ತಳಗ ನಮ್ಮ ಸಕುಬಾಯಿ ಒಂದು ಮಾತಂದಂಗಂದಳು.
ಏನತ್ರಿ?
ಕೇಳಿಲ್ಲ ನೀವು?
ಏ, ನಾವ್ ಆ ಕಡೆ ಚಾ ಕುಡ್ಲಿಕ್ಕೆ ಹೋಗಿದ್ದೇವೆ ನೋಡ್ರಿ.
ನೀವು ಕೇಳಲ್ಲ ನೀವು.
ಹೌದು.
ಏನು ಮಾತಾಡಿದಳು ತಂಗಿ ಸಕುಬಾಯಿ?
ಏನ್ ಮಾತಾಡಲ್ರಿಪ್ಪ?
ಅಣ್ಣನ ಮೇಳ ತಾಳ ತಪ್ಪು ಮಾಡದು ಅಂತ ಹೇಳಿದಳು.
ಹಾ ಹಾ.
ಏನಂದಳು?
ಅಣ್ಣನ ಮೇಲೆ ತಾಳ ತಪ್ಪಬಾರದು.
ನಿವಾಳಕೇಡ ಸಂತು ಅಣ್ಣನ ಸಂಘ ಇವತ್ತಿನ ದಿವಸ ತಾಳ ತಪ್ಪಬಾರದು, ಅಣ್ಣನು ತಾಳ ತಪ್ಪಬಾರ್ದು ಅನ್ನುವಂತ ಮಾತು ತಂಗಿ ಹೇಳ್ಯಾಳ.
ಹಾ. ಹಾ. ಹೌದಿಪ್ಪ.
ಆ ತಂಗಿಗೊಂದು ಕಿವಿ ಮಾತು ಹೇಳುದದ.
ಏನ್ ಹೇಳ್ಬೇಕತ್ರಿ ಹೇಳ್ರಲ್ಲ.
ತಂಗಿ, ಅದು ನೀ ಮಾತಾಡ್ಬೇಕಂದ್ರೆ ನಿನ್ನ ತಪ್ಪಲ್ಲ.
ಅಲ್ಲ ಅಲ್ಲ.
ಭೂಮಿ ತಲೆ ಮ್ಯಾಗ ಭಾರತ ದೇಶದೊಳಗ 140 ಕೋಟಿ ಜನಸಂಖ್ಯೆ ಅದ.
ಅದೇ. ಐತಪ್ಪ ಐತೆ.
ಎಷ್ಟು?
300.
140 ಕೋಟಿ ಸನೆ ಜನಸಂಖ್ಯೆ ಬಂದದ.
ಹಾ ಹಾ.
ಅರ್ಜುನಿಗೆ ಗ್ರಾಮದೊಳಗು ಸಾಕಾಗಷ್ಟು ಜನಸಂಖ್ಯೆ ಅದ.
ಆದ್ರಿಪ್ಪ ಅದ.
ಪ್ರತಿ ಒಂದು ಊರೊಳಗ ನಾಲ್ಕು ಪ್ರಕಾರ ತಲೆಯವ್ರು ಇರ್ತಾರ ಪುಣ್ಯಾತ್ಮರೇ.
ಹಾ. ಏನು?
ಈ ಮನುಷ್ಯಾಗ ಒಂದೇ ತಲೆ ಅದ ಕರೆ.
ಹಾ.
ಪ್ರತಿ ಒಂದು ಊರೊಳಗ ನಾಲ್ಕು ಪ್ರಕಾರ ತಲೆಯವರು ಬರ್ತಾರ.
ಹಾ. ಹೌದು, ಅದು ಹೆಂಗಪ್ಪ?
ಅದು ಹೆಂಗ ಬೀರುವಣ್ಣ?
ಹೆಂಗ್ರಿ?
ಒಂದನೇದವರಿಗೆ ಅತಂತ್ರ ತಲೆಯವ್ರ ಅಂತ ಹೇಳಿ ಕರೆದ್ರು.
ಹಾ ಹಾ ಹಾ.
ಯಾವ ತಲೆ?
ಅತಂತ್ರ ತಲಿ.
ಇವ್ರು ಹೆಂಗಿರ್ತಾರ?
ಹೆಂಗ್ರಿಪ್ಪ?
ಅವ್ರಿಗರೇ ಮೊದಲೇ ಹೊಟ್ಟೆ ಏನು ತಿಳಿದಿಲ್ಲ.
ತಿಳಿದಿಲ್ಲ.
ತಿಳಿದವ್ರು ಹೇಳಿದವ್ರ ಜೀವನದಾಗೆ ಕೇಳೋದಿಲ್ಲ.
ಕೇಳುದಿಲ್ಲ ಕೇಳುದಿಲ್ರಿ.
ಇದು ಅತಂತ್ರ ತಲೆಯವ್ರು ಇವರು.
ಹೌದಾ?
ಎರಡನೇ ತಲೆಯವರಿಗೆ ಪರತಂತ್ರ ತಲೆಯವ್ರ ಅಂತ ಹೇಳಿ ಕರೆದ್ರು.
ಇದು ಹೆಂಗ್ರಿಪ್ಪ?
ಇದು ಹೆಂಗ ಬೀರುವಣ್ಣ?
ಹೆಂಗ್ರಿ?
ಅವರು ಹೌದನವ್ರ ಜೋಡಿ ಕೂತಾಗ ಹೌದು ನೀ ಹೇಳೋದು ಕರೆಕ್ಟ್ ಅದ ಅನ್ನೋದು.
ಹಾ.
ಅವ್ರು ಎದ್ದು ಹೋದಿಗೆ ಮತ್ತೊಬ್ರು ಬಂದು ಕೂತ್ರಂದ್ರ ಅದಕ್ಕೆ ಅಲ್ಲ ಅಂದ್ರ ಆ ನೀ ಹೇಳೋದು ಬರಾಬರಿ ಅದಿದು ಅಲ್ಲ ಅನ್ನೋದು.
ಹಾ. ಹೌದು. ಹೌದು ಹೌದಿಪ್ಪ.
ಹೌದನವ್ರ ಜೋಡಿ ಕೂತಾಗ ಹೌದು ಅನ್ನೋದು, ಅಲ್ಲ ಅನ್ನೋರ್ ಜೋಡಿ ಕೂತಾಗ ಅಲ್ಲ ಅನ್ನೋದು.
ಹಾ ಹಾ. ಅಲ್ಲ ಅನ್ನೋದು.
ಇದು ಪರತಂತ್ರ ತಲೆಯವ್ರು ಇವರು.
ಹೌದು.
ಮೂರನೇದವರಿಗೆ ಕರೆದ್ರು.
ಹಾ.
ಮೂರನೇದವರಿಗೆ ಕುತಂತ್ರ ತಲೆಯವರು ಅಂತ ಹೇಳಿ ಕರೆದ್ರು.
ಏನು ಕುತಂತ್ರ ತಲಿ?
ಒಟ್ಟು ತಲೆ ಒಳಗೆ ತಲೆ ಬಹಳ ಡೇಂಜರ್ ಇದು.
ಹಾ.
ಇದು ಹೆಂಗ?
ಹೆಂಗ್ರಿ?
ಬಾಯಾಗರೆ ಬೆಲ್ಲ, ಎದೆಯಾಗ ಯಾವತ್ತೂ ಕತ್ರಿ.
ಹಾ. ಕತ್ರಿ ಗುಣನೇ.
ಮುಂದ ಮಾತಾಡೋದು ನೋಡಿದ್ರೆ ಏನು ಜೀವಕ್ಕೆ ಜೀವ ಕೊಡ್ತಾನ ನನಗ ನಂಗ ಮಾತಾಡ್ತಾನ, ಎದ್ಯಾಗ ಪೂರಾ ಕತ್ರಿ ನೇರಿ.
ಹಾ, ಹಿಂದರೆ ಹಾ, ಬೆನ್ನಿಗೆ ಚೂರಿ ಹಾಕದಂದಿನಿ.
ಇವರಿಗೆ ಕುತಂತ್ರ ತಲೆಯವರು ಅಂತ ಹೇಳಿ ಕರೆದಾರ.
ಹೌದಾ?
ನಾಲ್ಕನೇದವರಿಗೆ ಸ್ವತಂತ್ರ ತಲೆಯವರು ಅಂತ ಹೇಳಿ ಕರೆದ್ರು.
ಏನು ಸ್ವತಂತ್ರ ತಲಿ.
ಇವ್ರು ಹೆಂಗ?
ಹ್ಯಾಂಗ್ರಿ?
ಯಾವುದೇ ಒಂದು ಮನುಷ್ಯ ಬೇಕಾದಂತ ಕೆಟ್ಟ ವಿಷಯ, ಸುಮಾರು ಸುದ್ದಿ, ಮತ್ತೊಬ್ಬರ ಮನಿ ಮುರಿ, ಅವ್ರ ಸಂಸಾರ ಮುರಿ, ಇಂಥ ಕೆಟ್ಟ ಮಾತು ಹೇಳಿದ್ರು ಕೂಡ ಯಾವ ಹಾದಿ ಹಿಡಿದು ಹೋದ್ರ ನಾವು ಒಳ್ಳೆ ದಾರಿಗೆ ಹೋಗಿ ಮುಟ್ತೀನಿ ತಿಳ್ಕೊಂಡು ವಿಚಾರ ಮಾಡಿ ವಿಮರ್ಶೆ ಮಾಡಿ ಒಳ್ಳೆ ಕೆಲಸ ಯಾವ ಮಾಡ್ತಾನ ಅವನಿಗೆ ಸ್ವತಂತ್ರ ತಲೆಯವರ ತಿಳಿ ಕರೆದಾರ ಪುಣ್ಯಾತ್ಮರೇ.
ಹೌದು. ಮುರಿ, ಹೌದು. ಹೌದಾ? ಹಾ. ಹೌದು. ಹೌದು.
ನಿವಾಳ ಕೇಳ ಸಂತೊಂದು ದೈವಕ್ಕೆ ಕೈ ಮುಗಿದು ಒಂದು ವಿನಂತಿ ಅದ.
ಏನ್ರಿಪ್ಪ ವಿನಂತಿ?
ಅರ್ಜುನಿಗೆ ಎಲ್ಲಾ ಗ್ರಾಮದ ದೇವಿ ಭಕ್ತಾದಿಗಳು ನಾಲ್ಕನೇ ತಲೆಯವರಾಗಿ ಜಗತ್ತಿನೊಳಗೆ ನಡೀರತ್ತ ನಮ್ಮ ಸಂಘದಿಂದ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಇನ್ನು ವಿಷಯ ಈ ಕಡೆ ಬರೋನು.
ಹೌದು. ಮಾಡಿ ಬರಲ್ಲ.
ತಂಗಿ ಯಾವಾಗ ಹಿಡಿದಾಳ ಬೀರುವಣ್ಣ?
ಯಾವ್ದಿಪ್ಪ?
ಜಗತ್ತದೊಳಗ ಒಂದು ಪಾದ, ಇನ್ನೊಂದು ಹನಿ.
ಹೌದು. ಹಣಿ.
ಅಣ್ಣ ಕೈ ಮುಗಿತೆ, ದಯಮಾಡಿ ಕಡೆ ಮುಂದೆ ಬರ್ರಿ ಜರ, ಬರ್ರಿ ಕಡೆ.
ಮುಂದೆ ಬರ್ರಿ ಸ್ವಲ್ಪ ರೀ,
ಹಾ,
ಅಲ್ಲೇ ಏನ್ ಸರ್ ಮತ್ ಮುಂದ್ ಬರ್ಬೇಡ್ರಿ.
ವಿಷಯ ಹಿಡಿದಳ ತಂಗಿ.
ಏನ್ರಿಪ್ಪ? ಹಾ.
ಜಗತ್ತದೊಳಗ ಶಾಂತತೆ ಕಾಪಾಡ್ರಿ, ವಿಷಯ ಬಹಳ ಗುಮ್ಮದ.
ಹೌದು.
ಜಗತ್ತದೊಳಗ ಪಾದ ಅನ್ನುವಂಥದ್ದು ಬಹಳ ಶ್ರೇಷ್ಠದ ಅಂತ ತಂಗಿ ಮಾತಾಡೋಣ, ನೀವೆಲ್ಲರೂ ಕೇಳಿರಿ.
ಹೌದು. ಕೇಳಿರಿ ಕೇಳಿರಿ.
ಹನಿ ಅನ್ನುವಂಥದ್ದು ನಮ್ಮ ಪಾಲಿಗೆ ಬಿಟ್ಟಾರ ಪುಣ್ಯಾತ್ಮರೇ.
ಹಾ. ಬಿಟ್ಟಾರಿಪ್ಪ. ಹೌದು.
ಪಾದದ ಬಗ್ಗೆ ಏನು ಮಾತಾಡಿದಳು ತಂಗಿ?
ಏನ್ ಮಾತಾಡಿದ್ರು?
ಪಾದ ಅನ್ನುವಂಥದ್ದು ಸರ್ವಶ್ರೇಷ್ಠದ.
ಶ್ರೇಷ್ಠ ಅದ.
ಊರೊಳಗ ಪಾದ ಗಟ್ಟಿ ಅಂತೇಳಿ ಪಾದ ಗಟ್ಟಿಗಳನ್ನ ಮಾಡ್ಯಾರ.
ಮಾಡ್ಯಾರ ಪಾದ ಅಂತಕ್ಕಂಥ ಶ್ರೇಷ್ಠ ಅದ.
ಶ್ರೇಷ್ಠದ ಅನ್ನುವಂತ ಮಾತು ಹೇಳ್ಯಾರ, ನೀವೆಲ್ಲರೂ ಕೇಳಿರಿ ಪುಣ್ಯಾತ್ಮರೇ.
ಹೌದ್ ಹೌದಿಪ್ಪ.
ಇಲ್ಲಿ ತಂಗಿಗೆ ಒಂದು ಮಾತು ಹೇಳೋದದ.
ಏನ್ ಹೇಳಿದ್ರಿಪ್ಪ ಬಾಯಿಗೆ?
ನಿವಾಳ ಕೇಳ ಸಂತು ಅನ್ನೊಂದು ಧರ್ಮದ ತಕರಾರ, ಧರ್ಮದ ಜಗಳ ಇರ್ತದ.
ಹೌದ್ ಹೌದು.
ಏನು ಕೇಳೋದು ತಂಗಿಗೆ?
ಏನ್ರಿಪ್ಪ?
ತಂಗಿ ಹೇಳಿದಳು, ಎಲ್ಲಾ ಊರೊಳಗ ಪಾದಗಟ್ಟಿರ್ತಾವಣ್ಣ, ಪಾದ ಬಾಳ
ಹಾ. ಶ್ರೇಷ್ಠ ಅದ.
ಆ ನಿನಗೊಂದು ಮಾತು ಕೇಳ್ತೀನಿ ತಂಗಿ.
ಏನ್ರಿಪ್ಪ?
ಎಲ್ಲಾ ಊರೊಳಗ ಪಾದಗಟ್ಟಿ ಅದಾವು.
ಹಾ.
ಪಾದಗಟ್ಟಿ ಅದಾವು.
ಅದಾವು. ಹಾ.
ಆ ಪಾದಗಟ್ಟಿ ಇರುವಂತ ಊರೊಳಗ ಪಾದಗಟ್ಟಿಗೆ ನಾವು ಹೋದೇವಂದ್ರ, ಪಾದ ಶ್ರೇಷ್ಠ ಇತ್ತಂದ್ರ ಅಲ್ಲಿ ಒಯ್ದು ನಮ್ಮ ಪಾದ ಹಚ್ತೇವನು?
ಹೌದಿಪ್ಪ. ಹೇ ಹೇ, ಪಾದ ಹೆಂಗ್ ಹಚ್ಚಕ ಬರ್ತದ್ರಿ?
ಪಾದಗಟ್ಟಿಗೆ ಹೋಗಿ ನಮ್ಮ ಹನಿ ಹಚ್ತೇವೆ.
ಹಾ. ಹಾ, ಮೊದಲು ಹಣಿ ಹಚ್ಚಿ ನಮಸ್ಕಾರ ಮಾಡ್ತೇವೆ.
ಹನಿ ಅನ್ನುವಂಥದ್ದು ಹೆಂಗ ಶ್ರೇಷ್ಠ ಪುಣ್ಯಾತ್ಮರೇ?
ಹೌದಿಪ್ಪ.
ಹೇಳಿದ್ರ ಮಹಾತ್ಮರು.
ಏನ್ ಹೇಳಿದ್ರು?
ಕಂದಲು ಕರಗಿತ್ತು, ಬೆನ್ನೆ ಉಳದಿತ್ತು.
ಹೌದು.
ಏನಂದ್ರು?
ಏನಂದ್ರು
ಕಂದಲು ಕರಗಿತ್ತು, ಬೆನ್ನೆ ಉಳದಿತ್ತು.
ಹೌದು.
ಹಿಂಗಂದ್ರೆ ಏನು ಬೀರುವಣ್ಣ?
ಏನ್ರಿಪ್ಪ?
ನಮ್ಮ ಅವ್ವನ ಬಳಗದವರು ಬಹಳ ಮಂದಿ ಕೂತಾರ ಇಲ್ಲಿ.
ಕೂತಾರಿಪ್ಪ.
ಹೆಣ್ಣ ಮಗಳು ಒಲಿ ಮ್ಯಾಗ ಒಲಿ ಪುಟ್ಟು ಮಾಡಿ ಬೋಗಾನೆ ಒಳಗ ಬೆಣ್ಣೆ ಹಾಕಿ ಒಲಿ ಮ್ಯಾಲ ಒಯ್ದು ಒಲಿ ಪುಟ್ಟು ಮಾಡಿ ಬೋಗಾನಿ ಇಟ್ಟಾಳ.
ಹಾ. ಮಾಡಿ ಹಾಕಿ ಹೌದು.
ಉರಿ ತಳಗ ದನ ದನ
ಉರ್ಲಕತ್ತದ.
ಬೋಗಾನಿ ಕರ್ಗ್ಯದ, ಒಳಗಿನ ಬೆಣ್ಣೆ ಹಂಗೆ ಉಳ್ದದ ಪುಣ್ಯಾತ್ಮರಿ.
ಹಾ. ಹೌದು.
ಏನಾಗ್ಯದ?
ಬೋಣಿ ಕರಿಗ್ಯದ, ಒಳಗ್ ಬೆಣ್ಣಿ ಹಂಗೆ ಉಳ್ದದ.
ಬೆಣ್ಣೆ ಆ ಏನ ಕರಿಗೆ ಏನ್ ಉಳಿಬೇಕಾಗಿತ್ತು?
ಏನ್ರಿಪ್ಪ? ಬೊಗಣಿ ಉಳಿಬೇಕಾಗಿತ್ತು.
ಬೆಣ್ಣೆ ಕರಗಬೇಕಾಗಿತ್ತು.
ಹಾ, ಬೊಗಣಿ ಉಳಿಬೇಕಾಗಿತ್ತು.
ವಿಜ್ಞಾನ ಹೇಳ್ತದ, ಸೈನ್ಸ್ ಹೇಳ್ತದ, ಬನ್ನಿ ಕರಗಬೇಕು, ಬೋಗಾನಿ ಇದರ ವಿರುದ್ಧ ಕೆಲಸ ಆಗ್ಯದ.
ಹಾ. ಉಳಿಬೇಕು. ಹೌದಾ?
ಹೆಂಗಾಗ್ಯದ?
ಹೆಂಗ್ರಿಪ್ಪ?
ಆ ಹೆಣ್ಣು ಮಗಳನ್ನ ಇಟ್ಟು ನೋಡು, ಬೆನ್ನಿ ಕರಿಗೆ ಬೋಗಾನಿ ಉಳಿದದ ಅಂತ ಹೇಳಿದ್ರೆ ಅಲ್ಲಮ ಪ್ರಭು ಬೆಡಗ ಹೇಳ್ತಾರೆ ಇಲ್ಲಿ.
ಹಾ. ಹೌದು. ಏನ್ ಹೇಳಿದ್ರು?
ಬೋಗಾನಿ ಅಂದ್ರೆ ಒಲಿ ಮ್ಯಾಗಿರುವಂತ ಬೋಗಾನಿ ಅಲ್ಲ.
ಅಲ್ರಿಪ್ಪ, ಅಲ್ಲ.
ಈ ಪಂಚಮಭೂತ ಶರೀರಕ್ಕೆ ಬೋಗಾನಿ ಅಂತ ಕರೆದಾರ ಅವರು.
ಹೌದಾ?
ಏನಂತ ಕರೆದಾರ?
ಪಂಚ
ಮಹಾಭೂತ ಶರೀರಕ್ಕ.
ಹಾ.
ಬೀರದೇವರ ಅಲ್ಲಿ, ಮಾಲಿಂಗರಾಯ ಅಲ್ಲಿ, ರೇವಣ ಸಿದ್ಧ, ಅಮೋಘ ಸಿದ್ಧ, ಲಚ್ಚಾನ ಸಿದ್ಧಲಿಂಗ, ಮುಗುಳಕೋಡಿ ಎಲ್ಲಾ ಲಿಂಗ.
ಆಲಿ, ಹೌದು.
ಎಷ್ಟೋ ಮಂದಿ ಮಹಾತ್ಮರ ತಾಯಿ ಹೊಟ್ಟಿಲೆ ಶರೀರ ಧರಿಸಿ ಹುಟ್ಟಿ ಬಂದ್ರು.
ಹೌದಿಪ್ಪ, ಹೌದು.
ಮಾಳಿಂಗರಾಯ ಅನ್ನುವಂತ ಬೋಗಾನಿ ಕರಿಗ್ಯದ, ಮುಂಡಾಸ್ ಅನ್ನುವಂತ ಬೆನ್ನಿ ಜಗತ್ತದ ತಲೆ ಮೇಲೆ ಹಂಗೆ ಉಳಿದದ ಪುಣ್ಯಾತ್ಮರೇ.
ಕರಿಗ್ಯಾದ. ಹೌದು, ಹೌದು, ಹೌದು.
ಬೀರದೇವ್ರ ಅನ್ನುವಂತ ಬೋಗಾನಿ ಕರಿಗ್ಯದ.
ಹಾ.
ಕ್ವಾನೂರ, ಹೂನೂರ, ಸಿರಾಡೋನ, ಆಲಕನೂರ ಅನ್ನುವಂತ ಬೆನ್ನಿ
ಹೌದಾ? ಹೌದ್. ಹಾ ಹಾ, ಉಳ್ದಾದಿಪ್ಪ.
ಅನುಭವ ಮಂಟಪದೊಳಗ 63 ಮಂದಿ ಪುರಾತನರು, ಲಕ್ಷದ ಮ್ಯಾಗ 96,000 ಜಂಗಮರು, ಎಲ್ಲಾ ಶರಣರ ಪಾತ್ರ ಶರೀರ ಅನ್ನುವಂತ ಬೋಗಾನಿ ಕರಿಗ್ಯಾವು.
ಹೌದು. ಹೌದು. ಹೌದು, ಹೌದು, ಕರಿಗ್ಯಾದಿಪ್ಪ.
ಅವರು ಬರೆದಿರ್ತಕ್ಕಂತ ವಚನ ಅನ್ನುವಂತ ಬೆನ್ನಿ ಭೂಮಿ ತಲೆ ಮೇಲೆ ಹಂಗೆ ಉಳಿದಾವ ಪುಣ್ಯಾತ್ಮರಿ.
ಉಳ್ದಾವು. ಹೌದು, ಹೌದು, ಹೌದಿಪ್ಪ.
ಅದಕ್ಕ ಪುಣ್ಯಾತ್ಮರಿ ಜಗತ್ತದೊಳಗ ಹನಿ ಅನ್ನುವಂಥದ್ದು ಹೆಂಗ ಶ್ರೇಷ್ಠದ?
ಹೆಂಗ್ರಿಪ್ಪ?
ಯಾವ ನನ್ನ ತಂದಿನೇಳ ಆಕಾಶ ಭರಮದೇವರ ತಾಯಿ ಸೂರಾದೇವಿ, ನಾರಾಯಣಗೌಡರ ತಂಗಿ ಸೂರಾದೇವಿಗೆ ಕೊಟ್ಟು ಭರಮದೇವರಿಗೆ ಲಗ್ನ ಮಾಡಿದ ಕಾಲದಲ್ಲಿ ಭರಮದೇವರಿಗೆ
ಹೌದು. ಹಾ. ತಂಗಿ ಕೊಟ್ಟು ಏನೈತ್ರಿಪ್ಪ? ಲಗ್ನ ಮಾಡಿದ ಕಾಲದಲ್ಲಿ
ಒಂದಾನೊಂದು ಕಾಲದಲ್ಲಿ ಪುಣ್ಯಾತ್ಮರೇ ಕೇಳ್ರಿ ವಿಷಯ.
ಹೌದ್ ಹೌದ್, ಹೇಳ್ರಿಪ್ಪ.
ಆಕಾಶ ಭರಮದೇವರಿಗೆ ಹೆಣ್ಣು ಕೊಟ್ಟ ಕಳವಿ ನಾರಾಯಣಗೌಡ ಕಾಶಿ ಯಾತ್ರಕ್ಕೆ ಹೋಗಿ ಬರುವಂತಹ ಪ್ರಸಂಗ ಬಂತು.
ಹೌದು. ಹೌದು.
ತಂಗಿ ಗಂಡ ಭರಮದೇವರಿಗೆ ಪೂಜೆ ಮಾಡಿ ಹಚ್ಚಿ ನಾರಾಯಣಗೌಡ ಕಾಶಿ ಯಾತ್ರಕ್ಕೆ ಹೋದ.
ಹಚ್ಚಿ ಹೋದಿಪ್ಪ.
ಬಹಳ ಬರಮದೇವರ ಬಹಳ ಭಕ್ತಿ ಭಾವದಿಂದ ಪರಮಾತ್ಮನ ಭಕ್ತಿ ನಿತ್ಯ ಕಾಲದೊಳಗ ಮಾಡ್ತಿದ್ದ ಸೇವಾ ನಡೆದಿತ್ತು.
ಹೌದು. ಹೌದು.
ನಾರಾಯಣಗೌಡ ಕಾಶಿ ಯಾತ್ರೆ ಮುಗಿಸಿಕೊಂಡು ಹೊಳ್ಳಿ ಬಂದು ಪರಮಾತ್ಮನ ಬಳಿ ಹೋಗಬೇಕಂದ ದ್ವಾರಪಾಲಕ ತಡೆದ್ರ ಅವನಿಗೆ.
ಬಂದಿಪ್ಪ ಮರಳಿ ಹಾ ಹಾ, ಯಾರಿಗೆ?
ನಾರಾಯಣಗೌಡಗ.
ಹೌದು.
ನಗರಿ ಪಟ್ಟಣದ ನಾರಾಯಣಗೌಡ ಹೇಳ್ದವಾಗ ಕಾಶಿದಿಂದ ಬರುವಂತ ಸಮಯದೊಳಗ ಕಾಶಿದಿಂದ ಮೂರು ಮಾತು ತಂದಿನಿ ಒಳಗ ಬಿಡ್ರಿ ತಂದ.
ಏನತ್ರಿ? ಹಾ. ಹೌದಾ?
ದ್ವಾರಪಾಲಕರು ನಾರಾಯಣಗೌಡ ಒಳಗ ಬಿಟ್ರು.
ಬಿಟ್ರು.
ಹೋಗಿ ಪರಮಾತ್ಮಗ ಹೇಳ್ದ.
ಏನತ್ರಿ?
ಪರಮಾತ್ಮನೇ, ಕಾಶಿದಿಂದ ಬರಾಗ ನಾ ಮೂರು ಮಾತು ತಂದಿನಂದ.
ಹಾ. ಹಾ ಹಾ ಹಾ.
ಯೇಸು
ಮೂರು ಮಾತು ತಗೊಂಡು ಬಂದಿನಿ.
ಯಾವ್ಯಾವ ಹೇಳು ನಾರಾಯಣಗೌಡ ಅಂದ ಪರಮಾತ್ಮ.
ಹೌದು.
ಒಂದೇದು ಮುಂಜಾನೆ ಎದ್ದು ಸಲ್ಲ ಹೈದ ಗಿಡ ನೋಡಬಾರದು, ಒಟ್ಟಿದ ಕುಲಬಾನ ನೋಡಬಾರದು, ಹುಟ್ಟ ಬಂಜಿ ಕೈಲೆ ಮುಟ್ಟಿ ಸೇವಾ ಮಾಡಿಸ್ಕೋಬಾರದು ಅಂತ ಹೇಳ್ದ.
ಹಾ. ನೋಡಬಾರ್ದು. ನೋಡಬಾರ್ದು. ಹೌದು.
ಆವಾಗ ಪರಮಾತ್ಮ ಬರಮದೇವರು ತಂಗಿ ಗಂಡ ಮಾಡುವಂತ ಪೂಜೆ ಬಿಡಿಸದ.
ಹೌದು ಹೌದಿಪ್ಪ.
ಬಂದ ಬರಮದೇವರು ಕಂಬಳಿ ಹಚ್ಕೊಂಡ ಮನ್ಯಾಗ ಮನಗದ.
ಮನಗದ.
ತಾಯಿ ನೇಳ ಸೂರಾದೇವಿ ಕೇಳ್ತಾಳ ಬರಮದೇವರಿಗೆ.
ಏನತ್ರಿ?
ಪತಿದೇವ ಪರಮಾತ್ಮ ಪ್ರಾಣೇಶ್ವರ, ಹಾಲಗಲ್ಲ ಬಾಲ್ಯಾವು ಹವಳದ ತುಟ್ಟಿ ಬಾಡ್ಯಾವು, ಬತ್ತೀಸ್ ಕಣ್ಣ ಬತ್ತೀಸ್ ಬಣ್ಣಗಳ ಕುಂದ್ಯಾವು.
ಹಾ. ಬಾಡ್ಯಾವು. ಹೌದು.
ಏನು ಚಿಂತೆ ಮಾಡಕತ್ತಿ ಭಗವಂತ ಅಂತೇಳಿ ಗಂಡಗ ಕೇಳಿದಾಗ ಹೇಳ್ದ ಅವಾಗ.
ಅವಾಗೇನ್ ಹೇಳ್ತಾನ್ರಿಪ್ಪ?
ಸೂರಾವತಿ, ಮತ್ತೊಬ್ಬರು ನನಗ ನಿಂದೆ ಆಡಿದ್ರೆ ಸಿಟ್ಟಿದ್ದಿಲ್ಲ.
ಹಾ. ಹೌದು.
ಕಾಸ ನಿಮ್ಮ ಅಣ್ಣ ಮಕ್ಕಳಿಲ್ಲಾರ್ದವ್ರ ಅಂತೇಳಿ ಸಿಟ್ಟು ಅಂದ ನನಗ.
ಹಾ.
ಬಾಳ ಪೆಟ್ಟಾಗ್ಯದ ಅಂದಾಗ ತಾಯಿ ಸೂರಾದೇವಿ ವಿಚಾರ ಮಾಡ್ತಾಳ.
ಏನತ್ರಿ?
ಯಾವಾಗ ನನ್ನ ಅಣ್ಣ ಇಂಥ ನಿಂದೆದ ಮಾತು ಮಾತಾಡ್ಯಾನಂದ್ರ ನನ್ನ ಹೊಟ್ಟಿಲೆ ಮಕ್ಕಳು ಪಡ್ಕೊಂಡು ಬರ್ತೀನಿ ಅಂತ ಹೇಳಿ ತಾಯಿ ಸೂರಾದೇವಿ ಕೈಲಾಸಕ್ಕೆ ಹೋಗಿ ಪರಮಾತ್ಮನ ಭಕ್ತಿ ಮಾಡಿ ಯಪ್ಪ ಚಂಜಕ್ಕೆ ಹುಟ್ಟಿ ಮುಂಜಾನೆ ಸಾಯ್ಲಿ, ಮುಂಜಾನೆ ಹುಟ್ಟಿ ಚಂಜಕ್ಕೆ ಸಾಯ್ಲಿ, ಶಬ್ದ ದೂರ ಮಾಡುವ ಅಂತ ಹೇಳಿ ಬೇಡದಾಗ ಪರಮಾತ್ಮ ಒಂದು ಕೆಲಸ ಮಾಡ್ಯಾನ ಇಲ್ಲಿ.
ಹೌದು. ಹೌದಾ? ಮಾಡಿ ಸಾಯ್ಲಿ, ಬಂಜಿ ಅಂತಕ್ಕಂಥದ್ದು ಹೌದು. ಏನ್ ಮಾಡ್ಯಾನ್ರಿಪ್ಪ?
ಸೂರಾದೇವಿ, ನಿನ್ನ ಹೊಟ್ಟಿಲೆ ಮಕ್ಕಳು ನಿನ್ನ ಭೋಗದೊಳಗಿಲ್ಲ.
ಹಾ. ಇಲ್ಲ.
ಯಾವಾಗ ನನ್ನ ಭಕ್ತಿ ಮಾಡಿ ಬೇಡ್ತಿ ಅಂದ್ರ ನಿನಗ ಫಲ ಸಂತಾನ ಎಂತದ ಕೊಡ್ತೀನಿ ಕೇಳತ್ತಂದ.
ಹಾ. ಎಂತದಿಪ್ಪ?
ಬೆಂಕಿಯಾಗ ಒಗದ್ರ ಸುಡಬಾರದು.
ಹೌದು.
ನೀರಾಗ ಒಗದ್ರ ಮುಳುಗಬಾರದು.
ಮುಳುಗಬಾರದು.
ಗಾಳ್ಯಾಗ ಇಟ್ರ ಹಾರಬಾರದು.
ಹಾರಬಾರ್ದು.
ಅಂತ ಮಗನ್ ನಿನಗ ಕೊಡ್ತೀನಿ ತಾಯಿ ಅಂತ ತಿಳ್ಕೊಂಡು ಪರಮಾತ್ಮ ತನ್ನ ಹನಿ ಮೇಲೆ ಬಂದಿರತಕ್ಕಂತ ಹನಿ ದೇವರು ತೆಗೆದು ಸೂರಾದೇವಿ ಉರಿ ಒಳಗ ನೀಡ್ಯಾನ.
ಹೌದು. ಹೌದು. ಹಾ.
ಮುಂದೆ ಸೂರಾದೇವಿ ಮತ್ತು ಭರಮದೇವರ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಹನಿ ದೇವರು ಸ್ವೀಕಾರ ಮಾಡಿದಾಗ ಮುಂದೆ ಸೂರಾದೇವಿ ಹೊಟ್ಟಿಲೆ ಹಾಲ ಮತ್ತದ ಕುಲಗುರು ಬೀರಪ್ಪ ಹುಟ್ಟಿ ಬಂದಾನ ಪುಣ್ಯಾತ್ಮರಿ.
ಹೌದು. ಹೌದು. ಹಾ. ಹೌದು.
ಜಗತ್ತದೊಳಗ ಹನಿ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ.
ಹಾ. ಹೌದು.
ಹೌದಿಪ್ಪ.
ವಿಷಯ ಇಟ್ಟಾಗೆ ನನಗ ಗೊತ್ತಾಗ್ಯದ.
ಹಾ.
ಏನು?
ವಿಷಯ ಇಟ್ಟಾಗ ಗೊತ್ತಾಗ್ಯದ.
ವಿಷಯ ಇಟ್ಟಾಗ ಇದು ಬಹಳ ಗುಮ್ಮ ಗುಮ್ಮ ಊರದ.
ಹೌದು.
ಇನ್ನ ಒಂದು ಮಾತ.
ಏನ್ರಿಪ್ಪ?
ತಂಗಿ, ಈ ಶರೀರದೊಳಗ ಚಕ್ರಗಳು ಬರ್ತಾವ.
ಹಾ. ಏನು ಚಕ್ರಗಳು?
ಚಕ್ರಗಳು ಬರ್ತಾವ.
ಹೌದು.
ಇಲ್ಲಿ ಏನ್ ಹೇಳುದದ?
ಏನ್ ಹೇಳುದ್ರಿಪ್ಪ?
ಈ ಹನಿ ಮ್ಯಾಲ ಒಂದು, ಪ್ರತಿಯೊಬ್ಬ ಮನುಷ್ಯನ ಹನಿ ಮ್ಯಾಲ ಒಂದು ಚಕ್ರದ ಪುಣ್ಯಾತ್ಮರಿ.
ಏನು ಪ್ರತಿಯೊಂದು ಮನುಷ್ಯನ ಹಣಿ ಮ್ಯಾಗ
ಚಕ್ರದ, ಚಕ್ರಕ್ಕೆ ಹೆಸರು ಏನದ?
ಹಾ.
ಆಜ್ಞಾ ಚಕ್ರ ಅಂತ ಹೇಳಿ ಕರೀತಾರ.
ಏನು ಆಜ್ಞೆ ಚಕ್ರ.
ಅರಿವಿನ ಕೇಂದ್ರ ಅಂತ ಕರೆದಾರ.
ಹಾ.
ಪ್ರತಿಯೊಬ್ಬ ಮನುಷ್ಯನ ಬಳಿ ಅರಿವು ಅದ ನೋಡು.
ಹಾ.
ಆ ಅರಿವಿನ ಕೇಂದ್ರ ಯಾವ್ದಂತ ಕೇಳಿದ್ರೆ ಆಜ್ಞಾ ಚಕ್ರ ಅದ.
ಹೌದು.
ಅದು ಪ್ರತಿಯೊಬ್ಬ ಮನುಷ್ಯನ ಹನಿ ಮ್ಯಾಗ ಅದ.
ಹಣಿ ಮ್ಯಾಗ ಅದ.
ಅದರ ಸಲುವಾಗಿ ಜಗತ್ತದೊಳಗ ಹನಿ ಶ್ರೇಷ್ಠ ಅನ್ನುವಂತ ವಾದ ಅನ್ನುವಂತ ಮಾತನ್ನ ಹೇಳಿ.
ಹಾ, ನಮ್ಮದು ಹೌದು.
ಇನ್ನೊಂದು ಪ್ರಶ್ನೆ ಒಂದು ಹಾಲು ಮತದೊಳಗೆ ಕೇಳತ್ ಹೇಳ್ಯಾರ ಅವರು.
ಹೌದು.
ಹಾಲು ಮತದೊಳಗೆ ಏನು ಪ್ರಶ್ನೆ ಕೇಳೋದು ಅವರಿಗೆ?
ಏನ್ ಕೇಳಿದ್ರಿಪ್ಪ?
ಇಲ್ಲೆಲ್ಲಾ ಹಾಲು ಮತ ಬಲ್ಲಂತ ಹಿರಿಯರು ಬಹಳ ಮಂದಿ ಅದಾರ.
ಹೌದು. ಅದಾರಿಪ್ಪ, ಅದಾರ.
ಏನು ಕೇಳೋದು ತಂಗಿಗೆ?
ಏನ್ ಕೇಳ್ಬೇಕತ್ರಿ?
ಲಾಯವ್ವ ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದಳು.
ಏನು ಲಾಯವ್ವ?
ಕೈಲಾಸವನ್ನ ಬಿಟ್ಟು ಶಿವನೇ ಸಿಡಿಯಾನ ದೇವರ ಶಿಷ್ಯ ಮುತ್ಯ ಮಾಳಿಂಗರಾಯನ ಭಕ್ತಿ ನೋಡ್ಲಾಕ ಕೈಲಾಸದಿಂದ ಈ ಭೂಮಿ ತಲೆ ಮೇಲೆ ಇಳಿದು ಬಂದಳ ಪುಣ್ಯಾತ್ಮರಿ.
ಹೌದಾ? ಹಾ. ಬಂದ್ನೋಡ್ರಿಪ್ಪ.
ಮಾಳಿಂಗರಾಯಗ ತರ್ತೀನಿ ಅಂತ ಹೇಳಿ.
ಹಾ.
ಮಾಳಿಂಗರಾಯ ಲಾಯವನ ಮೂಗಿನೊಳಗಿರುವಂತ ಮೂಗುತಿ ಮಾಯ ಮಾಡ್ದ.
ಹೌದಾ? ಮಾಯ ಮಾಡಿದ್ರಿಪ್ಪ.
ಏನ್ ಮಾಡ್ದ?
ಮೂಗಿನೊಳಗಿನ ಮೂಗುತ್ತಿ ಮಾಯ ಮಾಡ್ದ.
ಲಾಯವ ಗಾಬರಿಯಾಗಿ ಮೂಗುತಿ ಹುಡುಕಾಡಿದಳು, ಮೂಗುತಿ ಸಿಗಲಿಲ್ಲ.
ಸಿಗ್ಲಿಲ್ರಿಪ್ಪ.
ಯವ್ವ, ಯಾಕೆ ಹುಡುಕಾಡ್ತಿ?
ಹಾ.
ನಿನ್ನ ಮೂಗುತಿ ನಿನ್ನ ಸೆರಗಿನೊಳಗೆ ಹೋದತ್ ಹೇಳಿ ನೋಡ್ದ.
ಹೌದು.
ಸೆರಗಿನೊಳಗೆ ಐತಿ ಮೂಗುತಿ.
ಹೌದು.
ಯಪ್ಪ, ನನಗೊಂದು ಜಾಗ ಕೊಡು ಅಂದಾಗ ಶಿವನೇ ಸಿಡಿ ಅನಿಸಿದ್ದನ ಹಿಂದ ತಾಯಿ ಅಲ್ಲಿ ವಸತಿ ಮಾಡತ್ ಹೇಳಿ ಕಿಸಿಂದ್ರ ಆಶೀರ್ವಾದ ಮಾಡ್ದ.
ಹಾ. ಹಾ. ಹೌದು.
ಸಿರಾಡೋಣದೊಳಗ ಬೀರ್ ದೇವ್ರ ಗುಡಿ ಹಿಂದಿನ ಆದ್ರೂ ಲಾಯವನ ಗುಡಿ ನೋಡಕ್ ಸಿಗ್ತದ ಪುಣ್ಯಾತ್ಮರಿ.
ಆದಪ್ಪ ಅದ. ಹಾ.
ಲಾಯವನ ಮೂಗುತಿ ಮಾಳಿಂಗರಾಯ ಮಾಯ ಮಾಡ್ಯಾನ.
ಹೌದು.
ಏನ್ ಮಾಡ್ಯಾನ?
ಏನ್ ಮಾಡಿದ್ರಿಪ್ಪ?
ಲಾಯವನ ಮೂಗುತಿ ಮಾಳಿಂಗರಾಯ ಮಾಯ ಮಾಡ್ಯಾನ.
ಹಾ. ಮಾಯ ಮಾಡ್ಯಾನ.
ಇಲ್ಲಿ ತಂಗಿಗೆ ಏನು ಕೇಳೋದು?
ಏನ್ರಿಪ್ಪ?
ಉಗ್ರ ಮಾರಿ ದೇವರ, ಉರಿ ಮಾರಿ ದೇವರ, ಲಿಂಗ ಬೀರ ದೇವರ.
ವೀರ ದೇವ್ರ.
ಒಬ್ಬಕಿ ದೇವಿ ಮೂಗುನ್ಯಾಗಿರುವಂತ ಮೂಗುತಿ ನುಂಗ್ಯಾನ.
ಏನು?
ಹಾ, ಆಯ್ತ್ರಿ. ಅದಕ್ಕೆ ಬಹಳ ಮಾತುಗಳನ್ನ ಹೇಳಲಾರ್ದೇನೆ.
ಹೌದು.
ಆ ಯಥಾ ಪ್ರಕಾರ, ಯಾಕಂದ್ರೆ ಬೀರುವಣ್ಣ, ನಮ್ಮ ಹಿರಿಯರಿಗೆ ಹಾಡ ಕೇಳಬೇಕನ್ನುವಂತ ಅಪೇಕ್ಷೆ ಅವರಿಗೆ ಬಹಳ ಅದ.
ಏನ್ರಿಪ್ಪ? ಹಾ. ಬಾಳ ಅದ.
ಮಾತು ಒಂದು ಕ್ಯಾಲಿ ಹೆಚ್ಚಿಗೆ ಹಾಡ್ರಿ ಅನ್ನುವಂತ ಮಾತನ್ನ ಹೇಳ್ಯಾರ ಅವರು.
ಹೌದು.
ಏನ ಪ್ರಶ್ನೆಯಪ್ಪ ಅಂತ ಕೇಳಿದ್ರ, ಲಾಯವನ ಮೂಗುತಿ ಮಾಳಿಂಗರಾಯನ ಮಾಯ ಮಾಡ್ದ ನೋಡು.
ಏನ್ರಿಪ್ಪ? ಹಾ.
ಹಂಗ ಒಬ್ಬಾಕಿ ದೇವಿ ಮೂಗುತಿ ಬೀರಾಣ ದೇವ್ರು ನುಂಗ್ಯಾನ.
ನುಂಗ್ಯಾನ.
ಅಂತ ನುಂಗುವಂತ ಪ್ರಸಂಗ ಏನು ಬಂದಿತ್ತನ್ನುವಂತದೊಂದು ಮಾತು ಕೇಳೇವಿ.
ಹೌದು.
ಗೊತ್ತಾಯ್ತು ನಮಗ ಹಾಡ ಕೇಳ್ಬೇಕು ಅನ್ನುವಂತ ಅಪೇಕ್ಷೆ ಮಂದಿದ ಬಹಳ ಅದ.
ಹೌದು.
ನಾವು ಮಾತು ಕಮ್ಮ ಮಾಡಿ ಹಾಡನೇ ಹೆಚ್ಚಿಗೆ ಹಾಡೋಣ ಅನ್ನುವಂತ ಮಾತು ಹೇಳಿ ಒಂದ್ ಚಾಲ ಹಾಡಿ ಪಾಳೆ ಕೊಡೋಣ.
ಹೌದು. ಹೌದೌದು.